ಎಲ್ಲ ಆತ್ಮಬಂಧುಗಳಿಗೆ ಆತ್ಮ ಪ್ರಣಾಮದೊಂದಿಗೆ ಇವತ್ತಿನ ವಿಶೇಷವಾದ ಮಾಹಿತಿಗೆ ನಿಮ್ಮೆಲ್ಲರಿಗೆ ಸ್ವಾಗತಿಸ್ತಾ ಇದ್ದೇನೆ. ಈ ಮಾಹಿತಿ ನನಗೆ ಆಗಸ್ಟ್ ಹನ್ನೆರಡರಂದೇ ಕೊಡಬೇಕು ಅಂತ ವಿಚಾರ ಇತ್ತು. ಆದರೆ ಎನರ್ಜೀಸ್ ಸಾಲದ ಕಾರಣ ಈ ಥರ ವಿಡಿಯೋ ಮಾಡಲಿಕ್ಕೆ ಆಗಲೇ ಇಲ್ಲ, ಕ್ಷಮಿಸಬೇಕು. ಆದರೆ ಈ ಒಂದು ತಿಂಗಳಲ್ಲಿ ಹನ್ನೆರಡು ಅಕ್ ಆಗಸ್ಟ್, ಹದಿನೆಂಟು ಆಗಸ್ಟ್ ಮತ್ತು ಇಪ್ಪತ್ತೊಂದು ಆಗಸ್ಟಿಗೆ ನಾವೆಲ್ಲ ವಿಶೇಷವಾದ ಧ್ಯಾನ ಮಾಡಿದ್ವಿ. ಹಲವರಿಗೆ ಈ ವಿಷಯ ತಲುಪಲೇ ಇಲ್ಲ, ಹಲವರಿಗೆ ತಲುಪಿತು. ಸೊ ಇವತ್ತು ನಾನು ಈ ನಿಮ್ಮೆಲ್ಲರಿಗೆ ಈ ವಿಡಿಯೋ ತರುವ ಒಂದು ಉದ್ದೇಶ ಏನು ಅಂತಂದರೆ, ಇದರ ಹಿಂದೆ ಇರುವ ಗೂಢಾರ್ಥಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂತ. ಸೊ ನಾನು ಹಲವು ಮಾಸ್ಟರ್ಸ್ ಜೊತೆಯಲ್ಲಿ ಮಾತಾಡಿ ವಿಷಯಗಳನ್ನ ತಿಳ್ಕೊಂಡು ಇಂತಹ ವಿಷಯ ನಮ್ಮೆಲ್ಲರಿಗೂ ಗೊತ್ತಾಗಬೇಕು, ಸರ್ವೇ ಸಾಮಾನ್ಯರಿಗೆ ತಿಳಿಬೇಕು ಅನ್ನುವ ಒಂದು ಉದ್ದೇಶದಿಂದ ಇದನ್ನು ಮಾಡ್ತಾ ಇದ್ದೇನೆ. ಸೊ ಮಾಸ್ಟರ್ಸ್, ಈ ಒಂದು ಆಗಸ್ಟ್ ಹನ್ನೆರಡರಿಂದ ಹದಿನೆಂಟು ಮತ್ತು ಇಪ್ಪತ್ತೊಂದರಂದು ಏನು ನಡೀತು, ಏನಿದು ಅಸೆಷನ್ ಮೆಡಿಟೇಷನ್ ಅಂತ ನಿಮ್ಮೆಲ್ಲರಲ್ಲಿ ಈ ಪ್ರಶ್ನೆ ಬಂದಿರ್ಬೋದು. ಆದರೆ ಧ್ಯಾನಿಗಳಿಗೆ ಅಸೆಷನ್ ಅನ್ನುವ ಪದ ತುಂಬ ಸರ್ವೇ ಸಾಮಾನ್ಯ ಆಗಿಬಿಟ್ಟಿದೆ. ಆದರೆ ಈಗ ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ದಲ್ಲಿ ನಡೆದಿರುವುದು ತುಂಬ ವಿಶೇಷವಾದ ಒಂದು ವಿಷಯವಾಗಿದ್ದು, ಅದೇನೆಂದರೆ ನಾವೆಲ್ಲರೂ ಧ್ಯಾನ ಮಾಡ್ತೇವೆ ಮಾಸ್ಟರ್ಸ್, ಪಿರಮಿಡನ್ನು ಬಳಸಿ ಧ್ಯಾನ ಮಾಡ್ತಾ ಇದ್ದೇವೆ, ಮತ್ತು ಹಾಗೇನೆ ಎಲ್ಲರೂ ಸೇರಿ ಧ್ಯಾನ ಮಾಡ್ತಾ ಇದ್ದೇವೆ. ಈ ಗ್ರೂಪ್ ಮೆಡಿಟೇಷನ್ಗಿರುವ ಪವರು ಮತ್ತು ಮೆಡಿಟೇಷ ಪಿರಮಿಡ್ ಕೆಳಗೆ ಕೂತ್ಕೊಂಡು ಮಾಡುವ ಮೆಡಿಟೇಷನ್ಗೆ ಎಂತಹ ಪವರ್ ಇದೆ ಅನ್ನುವುದು ನಮ್ಮೆಲ್ಲರಿಗೆ ತಿಳಿದದ್ದೇ. ಆದರೆ ಅಲ್ಲಿ ನಡೆಯುವುದೇನು ಅಂತ ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸೋಣ. ನಾವು ಒಂಟಿಯಾಗಿ ಧ್ಯಾನ ಮಾಡಿದಾಗ ನಮ್ಮಲ್ಲಿ ಕೆಲವು ಕುಂದು ಕೊರತೆಗಳು ಇರುತ್ತೆ, ಅಂದರೆ ಲೂಪ್ ಹೋಲ್ಸ್ ಅಂತ ಹೇಳ್ತಾರೆ. ನಮ್ಮ ಕೆಲವು ಲೂಪ್ ಹೋಲ್ಸ್ ಅದನ್ನು ನಾವು ನಮ್ಮ ಶಕ್ತಿಯಿಂದ ಓವರ್ಲ್ಯಾಪ್ ಮಾಡಲಿಕ್ಕಾಗಲ್ಲ. ಹೀಗಾಗಿ ಗ್ರೂಪಲ್ಲಿ ಮೆಡಿಟೇಷನ್ ಮಾಡಬೇಕು, ಇಲ್ಲ ಪಿರಮಿಡ್ ಇದ್ದಲ್ಲಿ ಹೋಗಿ ಮೆಡಿಟೇಷನ್ ಮಾಡಬೇಕು. ಆಗ ಎಲ್ಲ ಎನರ್ಜಿ ಸೇರಿ ನಮ್ಮಲ್ಲಿರುವ ಚಿಕ್ಕ ಚಿಕ್ಕ ಲೂಪ್ ಹೋಲ್ಸನ್ನು ನಾವು ಪ್ಯಾಚಪ್ ಮಾಡಿಕೊಂಡು, ಕವರಪ್ ಮಾಡಿಕೊಂಡು, ದಾಟಿಕೊಂಡು ಹೋಗಲಿಕ್ಕೆ ಸಾಧ್ಯವಾಗುತ್ತೆ. ಆಗ ನಮ್ಮ ಧ್ಯಾನದ ಶಕ್ತಿ ವಿತೌಟ್ ಎನಿ ಹಿಂಡ್ರೆನ್ಸ್, ಯಾವ ಒಂದು ಸ್ಪೀಡ್ ಬ್ರೇಕರ್ಸ್ ಇಲ್ಲದೆ, ಈ ನಮ್ಮ ಲೂಪ್ ಹೋಲ್ಸ್ ಏನು ಮಾಡುತ್ತೆ ಅಂದರೆ ನಮ್ಮ ಸ್ಪೀಡನ್ನು ಬ್ರೇಕ್ ಮಾಡುತ್ತೆ, ಸ್ಪೀಡ್ ಬ್ರೇಕರ್ಸ್ ಅದು. ಆ ಥರದ ಯಾವುದೇ ಸ್ಪೀಡ್ ಬ್ರೇಕರ್ ಇಲ್ಲದ ಹೈವೇ ಮೇಲೆ ಹೋದ ಹಾಗೆ ನಾವು ಸ್ಮೂತಾಗಿ ಫಾಸ್ಟಾಗಿ ನಾವು ತಲುಪಬೇಕಾದ ಪರ್ಪಸ್ ಏನಿದೆಯೋ ಅಲ್ಲಿಗೆ ನಾವು ತಲುಪ್ತೇವೆ ಮಾಸ್ಟರ್ಸ್. ಸೊ ನಮ್ಮ ಈ ಪರ್ಪಸ್ ಆಫ್ ಲೈಫ್ ಏನು ಅಂತಂದರೆ ಈ ಅನುಭವಗಳನ್ನು ಪಡೆಯುವುದೇ ನಮ್ಮ ಪರ್ಪಸ್ ಆಫ್ ಲೈಫ್ ಆಗಿರುತ್ತೆ. ಸೊ ನಮ್ಮ ಸೋಲ್ ಡಿಸೈನ್ ಪ್ರಕಾರ ನಾವು ಧ್ಯಾನಿಗಳಾಗಿದ್ದೇವೆ. ಆದರೆ ಧ್ಯಾನಿಗಳ ಅವಶ್ಯಕತೆ ಈ ಭೂಮಿಗೆ ಇದೆ ಅನ್ನೋದು ನಮಗೆ ತಿಳಿಯಬೇಕು. ಇದು ನಮ್ಮ ಸ್ವಂತ ಉಪಯೋಗಕ್ಕಲ್ಲ.
ನಾವು ಎಷ್ಟು ಜನ್ಮಗಳ ತಗೊಂಡಿದ್ದೆವೋ ಈ ಧ್ಯಾನ ಮಾಡಲಿಕ್ಕೆ. ಪ್ರತಿ ಜನ್ಮದಲ್ಲಿಯೂ ಧ್ಯಾನ ಮಾಡಿದ್ದೇವೆ, ತಪಸ್ಸುಗಳನ್ನು ಮಾಡಿದ್ದೇವೆ, ಸಾಧನೆಗಳನ್ನು ಮಾಡಿದ್ದೇವೆ. ಲಕ್ಷ ಲಕ್ಷಾಂತರ ಜನ್ಮಗಳಿಂದ ಈ ಸಾಧನೆ ನಡೆದು ಬರ್ತಾನೇ ಇದೆ. ಎಷ್ಟೋ ಅವತಾರ ಪುರುಷರು ಸಹ ಈ ಭೂಮಿಗೆ ಬಂದು ಸಾಧನೆಯನ್ನು ಮಾಡಿ ಹೋಗಿದ್ದಾರೆ. ಅವರ ಒಂದು ಒಂದು ಸೋಲ್ ಪರ್ಪಸನ್ನು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾ ಬಂದಿದ್ದಾರೆ. ನಾವು ಅಂತಹ ಒಂದು ಅವತಾರಗಳು. We are all reincarnated bodies. ಮತ್ತೆ ಮತ್ತೆ ಬಂದಿದ್ದೇವೆ. ಆದರೆ ಅಷ್ಟೊಂದು ಟ್ರೈನಿಂಗ್ ಆಗಿದೆ ಅಲ್ವಾ, ಅದು ಯಾವುದಕ್ಕಾಗಿ? ಬುದ್ಧ ಮಹಾವೀರರು ಹುಟ್ಟಿದ ಈ ಭೂಮಿಯಲ್ಲಿ ಎಂಥ ಎಷ್ಟೆಷ್ಟು ಸಂತರು ಹುಟ್ಟಿದ್ದಾರೆ. ಹೆಸರು ಹೇಳ್ತಾ ಹೋದರೆ ಒಂದು ಇಡೀ ದಿನಾನೇ ನಾವು ಹೆಸರು ತಗೊಳ್ಬೋದು. ಒಂದೊಂದು ಪ್ರಾಂತದಲ್ಲಿ ಸಾವಿರಾರು ಮಹನೀಯರು, ಅವತಾರ ಪುರುಷರು ಹುಟ್ಟಿದ್ದಾರೆ. ಅವರಲ್ಲಿ ನಾವು ಒಬ್ಬರೇ ಮಾಸ್ಟರ್, ನಾವು ಸಹ ಅದರಲ್ಲಿ ಒಬ್ಬರು. ಸೊ ಯಾಕೆ ನಾವು ಇಷ್ಟು ಜನ್ಮಗಳವರೆಗೆ ಈ ಸಾಧನೆಯನ್ನು ಮಾಡಿದ್ದೇವೆ ಅಂತಂದರೆ, ಇವತ್ತಿನ ಈ August twen twelfth August, eighteen August ಮತ್ತು twenty first August twenty twenty five ಅಲ್ಲಿ ಆಗುವ ಈ ASCENSION ಪೀರಿಯಡ್, ಇದರಲ್ಲಿ ಸಹಕರಿಸಲಿಕ್ಕಾಗಿ ಆ ಟ್ರೈನಿಂಗ್ ನಡೆದದ್ದು ಅನ್ನೋದು ಒಂದು ಹೊಸ ವಿಚಾರವಾಗಿತ್ತು ನನಗೆ. ಎಷ್ಟೋ ಜನ್ಮದಲ್ಲಿ ಮಾ ಸಾಧನೆಗಳನ್ನ ಮಾಡಿ ನಾವು ಬಂದಿದ್ದು, ಈ ಒಂದು ಪೀರಿಯಡಲ್ಲಿ, ಈ ಒಂದು ಸಮಯದಲ್ಲಿ ನಾವು ಧ್ಯಾನ ಮಾಡಿ ಆ ಕಾಸ್ಮಿಕ್ ಎನರ್ಜಿಯನ್ನು ಹಿಡಿದು ಭೂಮಿಯ ಮೇಲೆ, ಭೂಮಿ ಒಳಗೆ ಸೇರಿಸಲಿಕ್ಕೆ ನಾವು ಆ ಥರದ ಒಂದು ಕ್ಯಾಟಲಿಸ್ಟ್ ಆಗಬೇಕು ಅನ್ನೋ ಉದ್ದೇಶದಿಂದ. ಎಷ್ಟು ವಿಶೇಷ ಅಲ್ವಾ ಹಾಗಾದರೆ. ನಮ್ಮ ಎಷ್ಟೋ ಜನ್ಮಗಳು ತಗೊಂಡಿದ್ದು ವಿಶೇಷ, ಹಾಗೆಯೇ ಈ ಸಮಯದಲ್ಲಿ ನಾವು ಶರೀರ ಸಶರೀರವಾಗಿರುವುದು ಇನ್ನೂ ವಿಶೇಷವಾಗಿದೆ. ಹೇಗೆ ಒಂದು ಗ್ರಹಣ ಬಂದಾಗ ಸೂರ್ಯ, ಚಂದ್ರ ಮತ್ತು ಭೂಮಿಗೆ ಮಾತ್ರ ಸಂಬಂಧಪಟ್ಟಿದ್ದು ಅದರ ಒಂದು ಪೊಸಿಷನ್ಸ್. ಹಾಗೆಯೇ ನಮ್ಮ ಇಡೀ ಸೌರಮಂಡಲದಲ್ಲಿ ಗ್ರಹಗಳ ಗತಿಗಳು ಚೇಂಜ್ ಆದಾಗ ಅಲ್ಲಿ ಸಹ ಒಂದು ಎಫೆಕ್ಟ್ ಆಗುತ್ತೆ. ಅದನ್ನು ನಾವು ಆಸ್ಟ್ರಾಲಜಿದಲ್ಲಿ ತಿಳ್ಕೊಳ್ತಾ ಇರ್ತೇವೆ. ಎಷ್ಟೊಂದು ಪ್ರಭಾವ ಬೀಳುತ್ತೆ ಅದರ ಒಂದು ಅಲೈನ್ಮೆಂಟ್ಸ್. ನಮ್ಮ ಗ್ಯಾಲಕ್ಸಿಯಲ್ಲಿ, ನಮ್ಮ ಗ್ಯಾಲಕ್ಸಿ ಮಿಲ್ಕಿ ವೇ ಗ್ಯಾಲಕ್ಸಿ ಏನಿದೆಯೋ ಅದರಲ್ಲಿ ಎಷ್ಟೋ ಸೌರಮಂಡಲಗಳಿವೆ, ನಮ್ಮದೇ ಒಂದು ಮಾತ್ರ ಅಲ್ಲ. ಅಂತಹ ಎಷ್ಟೋ ಸೌರಮಂಡಲಗಳು, ಎಷ್ಟೋ ಸೂರ್ಯ, ಅಂತಹ ಎಷ್ಟೋ ಸೂರ್ಯಗಳ ಸುತ್ತ ತಿರುಗುತ್ತಾ ಇರುವ ಎಷ್ಟೋ ಗ್ರಹಗಳು. ಇವತ್ತು ನಾವು ತಿಳಿದುಕೊಳ್ಳುವ ವಿಷಯ ಏನು ಅಂತಂದರೆ, ಹೇಗೆ ನಮ್ಮ ಎರಡು ಮೂರು ಗ್ರಹಗಳ ಒಂದು ಅಲೈನ್ಮೆಂಟ್ಗೆ ಒಂದು ಎಫೆಕ್ಟ್ ನಾವು ನೋಡ್ತಾ ಇದ್ದೆವು, ಈ ಸೌರಮಂಡಲಗಳು ಅಂದರೆ ಬೇರೆ ನಮ್ಮ ಮಿಲ್ಕಿ ವೇ ಅಲ್ಲದೆ ಇನ್ನೂ ಬೇರೆ ಗ್ಯಾಲಕ್ಸೀಸ್ ಏನಿದೆಯೋ ಆ ಗ್ಯಾಲಕ್ಸೀಸ್ ನಮ್ಮದಲ್ಲದೆ ಬೇರೆ ಸೋಲಾರ್ ಸಿಸ್ಟಮ್ ಎಷ್ಟೊಂದಿದೆಯೋ ಆ ಸೋಲಾರ್ ಸಿಸ್ಟಮ್ ಅವೆಲ್ಲವೂ ಒಂದು ಅಲೈನ್ಮೆಂಟಲ್ಲಿ ಈ ಸಮಯದಲ್ಲಿ ಬಂದಿದೆ. ಇದು ಎಷ್ಟೋ ಲಕ್ಷ ಲಕ್ಷ ಇಪ್ಪತ್ತಾರು ಸಾವಿರ ವರ್ಷಗಳ ಮೇಲೆ ಈ ಥರದ ಒಂದು ಅಲೈನ್ಮೆಂಟ್ ಆಗುತ್ತೆ ಅಂತ ಸೈನ್ಸ್ ಹೇಳ್ತಾ ಇದೆ. ಸೊ ಈ ಸ್ಟಡಿ ಬಂದು ನಾವು ನೀವು ಮಾತಾಡ್ತಾ ಇರುವುದಲ್ಲ, ಇಂಟರ್ನ್ಯಾಷನಲ್ ಗ್ಯಾಲಂಟಿಕ್ ಡಿಪಾರ್ಟ್ಮೆಂಟ್ ಏನಿದೆಯೋ ಅವರೆಲ್ಲ ರಿಸರ್ಚ್ ಮಾಡಿಕೊಂಡು ಅಲ್ಲಿ ನಡೆದಿರುವ ಡಿಸ್ಕಷನ್ಸು, ಆ ಒಂದು ಗ್ರೂಪಲ್ಲಿ ಮೆಂಬರ್ ಆಗಿದ್ದವರು ಅಲ್ಲಿಯ ವಿಷಯಗಳನ್ನು ತಿಳಿದು ನಮಗೆ ಹೇಳಿದ ಕಾರಣ ನಾವು ನಿಮ್ಮೆಲ್ಲರ ಮುಂದೆ ಈ ವಿಷಯ ಚರ್ಚೆ ಮಾಡ್ತಾ ಇದ್ದೇವೆ. ಸೊ ಇದು ನನ್ನ ಒಂದು ಅನುಭವ ಅಲ್ಲ, ಆದರೆ ಎಂಥ ವಿಶೇಷ ಒಂದು ಅನುಭವ ಇದೆ, ಎಂಥ ವಿಶೇಷ ಸಂಗತಿ ಇದೆ, ಹೀಗಾಗಿ ನಾನೆಲ್ಲರ ಜೊತೆಲೇ ಹಂಚ್ಕೊಳ್ತಾ ಇದ್ದೇನೆ ಮಾಸ್ಟರ್ಸ್. ಸೊ ಈ ಸಮಯ ಏನಿದೆಯೋ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ವರ್ಷದ ಮೇಲೆ ಬಂದಿರುವ ಒಂದು ಕಾಂಬಿನೇಷನ್ ಅಲೈನ್ಮೆಂಟ್. ಇಂತಹ ಸಮಯದಲ್ಲಿ ನಾವು ಧ್ಯಾನ ಮಾಡಿದಾಗ ನಮ್ಮಲ್ಲಿರುವ ಶಕ್ತಿಗಳನ್ನು ಹೆಚ್ಚಿಸಿಕೊಂಡು, ಅಂದರೆ ನಮ್ಮದು ಮಾತ್ರ ಅಲ್ಲ, ಎಲ್ಲ ಗ್ರಹಗಳು ಎನರ್ಜೀಸ್, ಕಾಸ್ಮಿಕ್ ಎನರ್ಜೀಸನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಸೊ ಎಲ್ಲಿಂದ ಬರ್ತಾ ಇದೆ ಈ ಎನರ್ಜಿ? ಹಾಗಾದರೆ ಇಂಟರ್ಗ್ಯಾಲಂಟಿಕ್ ಅಂತಂದರೆ ಇನ್ ಇನ್ನೆಲ್ಲಿಂದ ಸೋರ್ಸ್ ಎಲ್ಲಿದೆ ಈ ಎನರ್ಜಿ ಬರಲಿಕ್ಕೆ ಅಂತ ನೋಡಿದಾಗ ನಮ್ಮ ಈ ಎಲ್ಲ ಗ್ಯಾಲಂಟಿಕ್ ಗ್ಯಾಲಕ್ಸೀಸ್ಗೆ ಒಂದು ಮುಖ್ಯ ಸೂರ್ಯ ಇದ್ದಾನೆ, the main ಸೂರ್ಯ, ನಿಜವಾದ ಸೂರ್ಯ ಅವನು. ಮಿಕ್ಕಿದವರೆಲ್ಲ ಮತ್ತೆ ಒಂದು ಗ್ರಹ ರೂಪದಲ್ಲೇ ಓಡಾಡ್ಕೊಂಡೇ ಇದ್ದವ್ರೆ. ಸೊ ಆ ಮುಖ್ಯ ಸೂರ್ಯ ಯಾರು ಇದ್ದಾರೋ ಎಲ್ಲ ಗ್ಯಾಲಂಟಿಕ್ಸ್ಗೆ ಮಧ್ಯದಲ್ಲಿ ಎದುರು ಯಾವ ಸೂರ್ಯನ ಸುತ್ತ ಎಲ್ಲ ಗ್ಯಾಲಕ್ಸೀಸ್ ಸುತ್ತುತ್ತೋ ಆ ಸೂರ್ಯನ ಸೋರ್ಸಿಂದ ನಮಗೆ ಎನರ್ಜಿ ಬರ್ತಾ ಇದೆ. ಯಾವ ಸೂರ್ಯ ಅದು? ಆ ಸೂರ್ಯನಿಗೆ ಒಂದು ಹೆಸರಿದೆ ಮಾಸ್ಟರ್ಸ್. ಆ ಸೂರ್ಯ ಕೊಡುವ ಎನರ್ಜಿ ಯಾವುದು ಅಂತಂದರೆ ಲವ್ ಎನರ್ಜಿ. ಎಂಥ ಅದ್ಭುತ ನೋಡಿ. ನಾವು ಯಾವ ಶಕ್ತಿಗಳ ಬಗ್ಗೆ ಮಾತಾಡ್ತಾ ಇದ್ದೇವೆ ಅನ್ನೋದು ನಮಗೆ ಗೊತ್ತಿಲ್ಲ. ಎನರ್ಜಿ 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 ಅಂತ ಇದ್ದೇವೆ. It's only love energy. ಎಲ್ಲಿ ಪ್ರೀತಿ, ಎಲ್ಲಿ ಈ ಪ್ರೇಮ, ಅಪರಿಮಿತವಾದ ಪ್ರೇಮ ಇದೆಯೋ ಅಲ್ಲಿಯೇ ಸೃಷ್ಟಿ ಇರಲಿಕ್ಕೆ ಸಾಧ್ಯ ಅಲ್ವಾ? ಸೊ ಸೃಷ್ಟಿಯ ಮೂಲದಿಂದ ಬರ್ತಿರೋ ಶಕ್ತಿ ಯಾವುದು ಅಂದರೆ ಪ್ರೇಮದ ಶಕ್ತಿ. ಆ ಪ್ರೇಮದ ಶಕ್ತಿ ಇವತ್ತು ಬ್ರಹ್ಮಾಂಡಕ್ಕೆ ಉಕ್ಕಿ ಉಕ್ಕಿ ಹರಿಯುವ ಒಂದು ಸಂದರ್ಭವಾಗಿದ್ದು, ಎಲ್ಲ ಗ್ಯಾಲಕ್ಸಿಗಳಿಂದ ಆರುಪಾರು ಆಗಿ ಮತ್ತೆ ನಮ್ಮ ಗ್ಯಾಲಕ್ಸಿಗೆ ಬಂದು, ನಮ್ಮ ಸೌರಮಂಡಲಕ್ಕೆ ಬಂದು, ನಮ್ಮ ಗ್ರಹಗಳನ್ನು ದಾಟುತ್ತಾ ನಮ್ಮವರೆಗೂ ಭೂಮಿಯವರೆಗೂ ಬಂದಾಗ ನಾವು ಧ್ಯಾನಸ್ಥರಾಗಿ ಆ ಒಂದು ಶಕ್ತಿಯನ್ನು ಸ್ವೀಕಾರ ಮಾಡಬೇಕು. ನಮ್ಮ ಮೂಲಕ ಮತ್ತೆ ಈ ಶಕ್ತಿ ಭೂಮಿಗೆ ಹೋಗುತ್ತೆ, ಭೂಮಿಯಲ್ಲಿ ಹೋಗಿ ಅಲ್ಲಿ ಸ್ಟೋರ್ ಆಗುತ್ತೆ. ಯಾಕೆಂದರೆ ಇದು ಇವತ್ತಿಗೆ ಮಾತ್ರ ಅಲ್ಲ, ಇದು ಸೀಮಿತ. ಇನ್ನು ಯುಗ ಯುಗಗಳವರೆಗೆ ಈ ಭೂಮಿ ಉಳಿಬೇಕು, ಇದರ ಅಸ್ತಿತ್ವ ಇರಬೇಕು, ಇದಕ್ಕೆ ಬೇಕಾಗಿರುವ ಊರ್ಜಾ ಶಕ್ತಿ ಅದನ್ನು ನಾವು ಇವತ್ತು ಪಡೆದುಕೊಳ್ತಾ ಇದ್ದೇವೆ. ರೀಫ್ಯೂಲಿಂಗ್ ನಡೀತಾ ಇದೆ. ಸೊ ಇವತ್ತು ಟ್ವೆಂಟಿ ಫಸ್ಟ್ ಆಗಸ್ಟ್ ನಿನ್ನೆ ಆಗಿ ಹೋಯಿತು ಮಾಸ್ಟರ್ಸ್. ಇದನ್ನು Ascension ಪೋರ್ಟಲ್ ಅಂತ ಹೇಳ್ತಾರೆ.
ಇಂತಹ ಒಂದು ಪೋರ್ಟಲ್ ಓಪನ್ ಆಗಿದ್ದಾಗ ಯುಗ ಪರಿವರ್ತನೆ ಆಗ್ತಾ ಇದೆ. ಬೇರೆ ಸಂಘದವರು, ಬೇರೆ ಬಿಲೀಫ್ ಇದ್ದವರು, ಎಷ್ಟೋ ಜ್ಞಾನಿಗಳಿದ್ದಾರೆ ಭೂಮಿ ಮೇಲೆ, ನಿಜ. ಅವರ ತಿಳುವಳಿಕೆಗೆ ಸಂಬಂಧಪಟ್ಟಂತೆ, ಅವರಿಗೆ ಅನಿಸಿದಂತೆ ಅವರು ಯುಗಗಳ ಬಗ್ಗೆ ಒಂದು ಹೆಸರು ಇಟ್ಟು ಅವರು ಅದನ್ನು ಒಂದು ಪೀರಿಯಡ್ಸ್ ಹೇಳ್ಕೊಂಡು ಬಂದಿದ್ದಾರೆ. ಕೆಲವೊಬ್ಬರು ಇನ್ನೂ ಕಲಿಯುಗ ಇನ್ನೂ ಎಷ್ಟೋ ವರ್ಷಗಳಿದೆ, ಇನ್ನೂ ಬರೀ ಐದು ಸಾವಿರ ವರ್ಷ ಮಾತ್ರ ನಾವು ಕಲಿಯುಗದಲ್ಲಿ ಕಾಲಿಟ್ಟಿದ್ದೇವೆ, ಇನ್ನೂ ಲಕ್ಷ ವರ್ಷಗಳಿದೆ, ಇನ್ನೂ ಘೋರ ಕಲಿಯುಗ ಬರುತ್ತೆ ಅಂತ ಅವರು ತಮ್ಮ ಲೆಕ್ಕಾಚಾರ ಹೇಳ್ತಿರ್ಬೋದು. ಆದರೆ ಇಂತಹ ಒಂದು ಲವ್ ಎನರ್ಜಿ ತುಂಬಿಕೊಂಡು ASCENSION ಆದಾಗ, ASCENSION ಅಂದರೆ ಏನು? ಡೈಮೆನ್ಷನ್ಸ್, ಒಂದು ಡೈಮೆನ್ಷನಿಂದ ಇನ್ನೊಂದು ಡೈಮೆನ್ಷನ್ಗೆ ಹೋಗುವುದು. ಸೊ ಲವ್ ಎನರ್ಜಿಯಿಂದ ಯಾವಾಗ ನಾವು ಮೇಲಕ್ಕೆ ಏಳ್ತೇವೋ, ನಾವು ಹೇಗೆ ಈ ಕಲಿಯುಗದಲ್ಲಿ, ಆ ಕಲಿಯುಗದ ನರಕದಲ್ಲಿ ಇರ್ಲಿಕ್ಕೆ ಸಾಧ್ಯ? ಮಾಸ್ಟರ್ಸ್, ಸತ್ಯುಗ ಶುರು ಆಗಿದೆ. ಸತ್ಯುಗದಲ್ಲಿ ನಾವು ಕಾಲಿಟ್ಟಿದ್ದೇವೆ. ಯುಗಗಳು ಅಂದರೆ ಲೀನಿಯರ್ ಟೈಮಿಂಗ್ಸ್ ಇಲ್ಲ ಮಾಸ್ಟರ್ಸ್, ಲೀನಿಯರ್ ಟೈಮ್ ಅಲ್ಲ. ಇಲ್ಲಿ ಸತ್ಯುಗ ಆಯಿತು, ಆಮೇಲೆ ದ್ವಾಪರ ಬಂತು, ಹೀಗೆ ಎಲ್ಲ ಒಂದಾದ್ಮೇಲೆ ಒಂದು ಬರಲ್ಲ. ಇದೇ ಸ್ಥಿತಿಯಲ್ಲಿ, ಇದೇ ಭೂಮಿಯಲ್ಲಿ, ಇದೇ ಸ್ಥಳದಲ್ಲಿ ಎಲ್ಲ ಯುಗಗಳು ಬೇರೆ ಬೇರೆ ಡೈಮೆನ್ಷನ್ನಲ್ಲಿ ವರ್ಕ್ ಆಗ್ತಾ ಇರುತ್ತೆ. ನಾನು ಇವತ್ತು ಸತ್ಯುಗದಲ್ಲಿ ಇರಬಹುದು, ನನ್ನ ಪಕ್ಕದ ಮನೆಯಿಲ್ಲ, ನನ್ನ ಪಕ್ಕದ ರೂಮಲ್ಲಿ ಇದ್ದು ಅವರು ಕಲಿಯುಗದಲ್ಲಿ, ಘೋರ ಕಲಿಯುಗದಲ್ಲಿ ನರಕವನ್ನು ಅನುಭವಿಸ್ತಿರಬಹುದು. ಸೊ ಎರಡು ಯುಗ ಇದೇ ಸಮಯದಲ್ಲಿ, ಇದೇ ಸ್ಥಳದಲ್ಲಿ, ಇಲ್ಲಿಯೇ ಇದೆ. ಇನ್ನೊಂದು ದೇಶದಲ್ಲಿ ರಾಮರಾಜ್ಯ ನಡೀತಿರಬಹುದು, ಮತ್ತೊಂದು ದೇಶದಲ್ಲಿ ದ್ವಾಪರ ನಡೀತಿರಬಹುದು. ಸೊ ನಾವು ಯಾವ ಯುಗದಲ್ಲಿ ಕಾಲಿಡಬೇಕು? ಭೂಮಿ ಮೇಲೆ ಇದ್ದ ಎಷ್ಟೋ ಮಾಸ್ಟರ್ಸ್ ಅಂದರೆ ಧ್ಯಾನಿಗಳು. ಸೊ ಇದು ಧ್ಯಾನಿಗಳಿಗೆ ಮಾತ್ರ ಸೀಮಿತ ಅಂತ ಕೇಳಿದರೆ, ಧ್ಯಾನಿಗಳಷ್ಟೇ ಅಲ್ಲ, ಎಷ್ಟು ವಿಚಾರ ಇದೆ ನೋಡಿ ಇದರಲ್ಲಿ ತಿಳ್ಕೊಳ್ಳೋಣ ಮಾಸ್ಟರ್ಸ್. ಧ್ಯಾನಿಗಳು ಮಾತ್ರ ಅಲ್ಲ, ಯಾರು ತಮ್ಮ ಅಸ್ತಿತ್ವವನ್ನು ಶುದ್ಧವಾಗಿ ಇಟ್ಕೊಳ್ತಾರೋ, ಅಂದರೆ ವೆಜಿಟೇರಿಯನಿಸಮ್. ಇದೇನಿದು ನಮ್ಮ ಭೂಮಿಗೆ ಮಾತ್ರ ಇದು ಸೀಮಿತನಾ, ವೆಜಿಟೇರಿಯನು ನಾನ್ ವೆಜಿಟೇರಿಯನ್ ಅಂದರೆ? ಇಲ್ಲ, ಬೇರೆ ಎಲ್ಲ ಗ್ರಹವಾಸಿಗಳು ವೆಜಿಟೇರಿಯನಿಸಮನ್ನೇ, ಅಂದರೆ ಶಾಕಾಹಾರಕ್ಕೆ ಮಹತ್ವ ಕೊಡ್ತಾ ಇದ್ದಾರೆ. ಶಾಕಾಹಾರಕ್ಕೆ ಮತ್ತು ಈ ಅಸೆಷನ್ಗೆ ಇಲ್ಲ ಮುಕ್ತಿಗೆ ಹೇಗೆ ಒಂದು ರಿಲೇಷನ್ ಇದೆ ಅಂತ ನೋಡೋಣ ಮಾಸ್ಟರ್ಸ್. ಹಲವರು ಹೇಳಬಹುದು, ಸಾಧನೆಯಲ್ಲಿ ಇದ್ದವರು ಹಾಗಾದರೆ ಅವರು ಮಾಂಸಾಹಾರ ತಿಂತಾ ಇಲ್ವಾ, ಬುದ್ಧ ತಿನ್ಲಿಲ್ವಾ, ರಾಮ ತಿಂದಿಲ್ವಾ, ಕೃಷ್ಣ ತಿಂದಿಲ್ವಾ ಅಂತ ಆ ಮಾತುಗಳನ್ನ ಕೇಳ್ತಾ ಇದ್ರೆ ಪೂರ್ಣ ಜ್ಞಾನ ಇಲ್ಲದವರು ಮಾತಾಡುವ ಮಾತಾಗಿದೆ.
ನಮ್ಮ ಶರೀರ ಕಾರ್ಬನ್ ಬಾಡಿ. ಕಾರ್ಬನ್ ಬಾಡಿ ಅಂತಂದರೆ ಸೃಷ್ಟಿಯಲ್ಲಿ ಪ್ರತಿಯೊಂದು ಕೆಮಿಸ್ಟ್ರಿ ಯಾರು ಕಲ್ತಿದ್ದಾರೋ ಅವ್ರಿಗೆ ಈ ಮಾತು ತಿಳಿಬೋದು. Everything is made up of carbon. Carbon is the major element in creation. ಪ್ರತಿಯೊಂದು ಕಾರ್ಬನ್ನಿಂದ ತಯಾರಾದದ್ದೇ. ಅದಕ್ಕೆ ಯಾವುದನ್ನು ಸುಟ್ಟರೂ ಅದು ಬೂದಿ ಆಗ್ಬಿಡುತ್ತೆ. ನೀವು ಯಾವೇ ವಸ್ತು ಸುಟ್ಟರೂ ಅದು ಬೂದಿ ಆಗುತ್ತೆ. So it is the nature of carbon. So carbon ಸೃಷ್ಟಿಗೆ ಮೂಲವಾಗಿದ್ದು ಈ ಶರೀರ ಸಹ ಪಂಚಭೂತಗಳಿಂದ ತಯಾರಾಗಿದೆ ಅಂದರೆ ಇದು ಕಾರ್ಬನ್ ಬಾಡಿ ಅಂತ ಅರ್ಥ. ಈ ಕಾರ್ಬನ್ ಬಾಡಿ ಹೇಗೆ ಭೂಮಿಯಲ್ಲಿರುವ carbon, the main form of carbon is coal, ಇದ್ದಲು. ಆದರೆ ಕ ಕಟ್ಟಿಗೆ ಸುಟ್ಟರೆ ಬಂದುವ ಇದ್ದಲು ಇದೆ ಅಲ್ವಾ, ಅದಲ್ಲ, ಆ ಇಜ್ಜಲು ಅಲ್ಲ. ನೇಚರಿಂದ ಬರುವ ಕೋಲ್ ಏನಿದೆಯೋ, ಯಾವುದನ್ನು ಸ್ಟೀಮ್ ಇಂಜನಲ್ಲಿ ಅದರಲ್ಲೆಲ್ಲ ಫ್ಯಾಕ್ಟ್ರೀಸಲ್ಲಿ ಯೂಸ್ ಮಾಡ್ತಾರಲ್ವ, ಗಟ್ಟಿ ಕಲ್ಲು ಥರ ಇರುವ ಕೋಲ್, ಅದು ಹೇಗೆ ಫಾರ್ಮೇಷನ್ ಆಯಿತು, ಅದೇ ರೀತಿ ನಾವು ಫಾರ್ಮೇಷನ್ ಆಗಿದ್ದೀವಿ. ಆ ಇಜ್ಜಲು, ಆ ಕೋಲ್ ಏನಿದೆಯೋ ರಾ ಫಾರ್ಮಲ್ಲಿ, ಅದು ಇನ್ನೂ ಅಷ್ಟು ಅದರಲ್ಲಿ ಕಾರ್ಬನೇಟೆಡ್ ಆಗ್ತಾ ಹೋದ ಹಾಗೆ ಅದು ಕನ್ವರ್ಟ್ ಆಗುತ್ತೆ ಇಂಟು ಕ್ರಿಸ್ಟಲ್, ಅದೇ ಡೈಮಂಡ್ ಆಗೋದು. So diamond is the purest form of carbon. So ಒಂದು ಕಾರ್ಬನ್ ತುಂಬ ಪ್ಯೂರ್ ಆಗ್ತಾ ಹೋಗ್ಬಿಟ್ರೆ ಅದು ಡೈಮಂಡ್ ಆಗಿಬಿಡುತ್ತೆ, ಕ್ರಿಸ್ಟಲ್ ಫಾರ್ಮ್ ತಗೊಳುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರುವಂತೆ ಡೈಮಂಡನ್ನು ಯಾರೂ ನಾಶನ ಮಾಡಲಿಕ್ಕಾಗಲ್ಲ, ಯಾರು ಅದನ್ನು ಒಡಿಲಿಕ್ಕೂ ಆಗಲ್ಲ, ಕತ್ತರಿಸ್ಲಿಕ್ಕೂ ಆಗಲ್ಲ. ಸೊ ಇವತ್ತು ನನ್ನ ಈ ಶರೀರ ಕಾರ್ಬನೇಟೆಡ್ ಬಾಡಿ ಏನಿದೆಯೋ ಪ್ರತಿ ಮನುಷ್ಯ, ಇದನ್ನು ಸರಿಯಾದ ರೀತಿಯಲ್ಲಿ ಪ್ರಾಸೆಸ್ ಆಗಲಿಕ್ಕೆ ಬಿಟ್ಟರೆ ನಾವು ಕ್ರಿಸ್ಟಲೈನ್ ಬಾಡಿ ಆಗ್ತೇವೆ. ಕ್ರಿಸ್ಟಲೈನ್ ಬಾಡಿ ಆಗಲಿಕ್ಕೆ ಬಂದಿರುವ ಈ ಪೀರಿಯಡ್ ಆಗಸ್ಟ್ ಹನ್ನೆರಡು, ಆಗಸ್ಟ್ ಹದಿನೆಂಟು, ಆಗಸ್ಟ್ ಇಪ್ಪತ್ತೊಂದರಂದು ನಾವೆಲ್ಲ ಧ್ಯಾನ ಮಾಡಿದ್ದೇವಲ್ಲ. ನಮ್ಮ ಈ ಒಂದು ಧ್ಯಾನ ಮಾಡಲಿಕ್ಕೆ ಒಂದು ನಂಬರ್ ಆಫ್ ಪೀಪಲ್ ಒಂದು ಲಿಮಿಟ್ ಇತ್ತು ಮಾಸ್ಟರ್ಸ್. ಇದನ್ನು ಪತ್ರಿ ಸರ್ ಮೆನ್ಷನ್ ಮಾಡಿದ್ದಾರೆ. ಅದರ ಹಿಂದೆ ಎಷ್ಟೋ ಬೇರೆ ಮಾಸ್ಟರ್ಸ್ನು ಮಾತಾಡಿದಾಗ ಈ ಒಂದು ನಂಬರನ್ನು ಮೆನ್ಷನ್ ಮಾಡಲಾಗಿದೆ. ಒಂದು ಲಕ್ಷದ ನಲವತ್ನಾಲ್ಕು ಸಾವಿರ ಧ್ಯಾನಿಗಳು ಬೇಕು ನಮಗೆ ಈ ಭೂಮಿಯನ್ನು ಬದಲು ಮಾಡಲಿಕ್ಕೆ ಅಂತ ಹೇಳ್ತಾ ಇದ್ರು. ಅದನ್ನು ಇವತ್ತು ನೋಡಿದಾಗ ಅಷ್ಟು ಧ್ಯಾನಿಗಳು ಈ ಸಮಯದಲ್ಲಿ ಧ್ಯಾನ ಮಾಡಿದ್ದೇ ಆದರೆ ಈ ಅಸೆಷನ್ ಇನ್ನೂ ಫಾಸ್ಟಾಗಿ, ಅಂದರೆ ಆ ಎನರ್ಜಿನ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಕಲೆಕ್ಟ್ ಮಾಡಬಹುದು ಅಂತ ಹೇಳಿದರು. ಈ ಒಂದು ಲಕ್ಷದ ನಲವತ್ತಾರು ನಲವತ್ನಾಲ್ಕು ಸಾವಿರ ಧ್ಯಾನಿಗಳ ಒಂದು ಲೆಕ್ಕ ಏನು ಹೇಳಿದ್ದಾರೆ, ಇದನ್ನು ಕ್ರಿಟಿಕಲ್ ಮಾಸ್ ಅಂತ ಹೇಳಿದ್ದಾರೆ. ಈ ಕ್ರಿಟಿಕಲ್ ಮಾಸ್ ರೀಚ್ ಆದರೆ, ಅಂದರೆ ಎಷ್ಟು ಜನ ಧ್ಯಾನಿಗಳ ತಯಾರಾಗ್ಬಿಟ್ರೆ ಭೂಮಿಯ ಮೇಲೆ ಯಾವುದೇ ಅಸೆಷನ್ ಪೀರಿಯಡ್ಸ್ ಬಂದಾಗ, ಈ ಥರದ ಸಮಯ ಬಂದಾಗ ತುಂಬ ಸುಲಭವಾಗಿ ಎನರ್ಜಿಯನ್ನು ಗ್ರಾಸ್ಪ್ ಮಾಡಲಿಕ್ಕೆ ಈಸಿ ಆಗುತ್ತೆ, ಕ್ಯಾಚ್ ಮಾಡಲಿಕ್ಕೆ. ಸೊ ಧ್ಯಾನಿಗಳಂದರೆ ನಮ್ಮ ಪಿರಮಿಡ್ ಮಾಸ್ಟರ್ಸೇ ಆಗಿರಬೇಕಾ ಅಂತಂದರೆ ಏನೂ ಇಲ್ಲ, ಯಾವುದೇ ಥರದ ಧ್ಯಾನಿಗಳೇ ಆಗಿರಲಿ, ಧ್ಯಾನನೇ ಗೊತ್ತಿಲ್ಲದವರು ಸಹ ಈ ಸಮಯದಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಬಿಟ್ಟರೆ ಅವ್ರು ಎಂಥ ಭಾಗ್ಯವಂತರು ಅಂದರೆ ಅವ್ರಿಗೆ ಇಂಥ ಒಂದು ಸಂದರ್ಭದಲ್ಲಿ ಆ ಎನರ್ಜಿ ಸಿಗಲಿಕ್ಕೆ ಅವಕಾಶ ಇದೆ. ಸೊ ಹೀಗಾಗಿ ನಿಮ್ಮ ನೆಂಟರು, ಫ್ರೆಂಡ್ಸು ಯಾರು ಧ್ಯಾನ ನಂಬ್ತಾರೆ, ನಂಬಲ್ಲ, ಇಷ್ಟ ಇದೆ ಇಷ್ಟ ಇಲ್ಲ ಏನನ್ನು ನೋಡದೆ ಎಲ್ರಿಗೂ ಕಣ್ಮುಚ್ಚಿ ಕೂತ್ಕೊಳ್ಳಿ. ಇದನ್ನು ರಿಸೀವ್ ಮಾಡಲಿಕ್ಕೆ ನಾವೆಲ್ಲ ಕ್ಯಾಟ್ಲಿಸ್ಟ್ ಆಗಬೇಕು ಅನ್ನೋ ಉದ್ದೇಶದಿಂದ ಎಲ್ಲರೂ ಕಣ್ಣು ಮುಚ್ಚಿ ಕೂತ್ಕೊಂಡು ಈ ಒಂದು ಎನರ್ಜಿನ ನಾವು ರಿಸೀವ್ ಮಾಡ್ತಾ ಇರೋಣ. ಮಾಸ್ಟರ್ಸ್, ನಿನ್ನೆನೇ ಟ್ವೆಂಟಿ ಫಸ್ಟ್ ಆಗಸ್ಟ್ ಆಗಿದೆ. ಹೇಗೆ ಹುಣ್ಣಿಮೆ ಆ ಮುಂಚೆ ಎರಡು ದಿನ ಮತ್ತು ಆಮೇಲೆ ಎರಡು ದಿನ ಸಹ ಅದರ ಒಂದು ಎನರ್ಜಿ ಇದ್ದೇ ಇರುತ್ತಲ್ವ. ಸೊ ಇವತ್ತು ಈ ವಿಡಿಯೋ ನಿಮ್ಮೆಲ್ಲರಿಗೆ ತಲುಪಿದೆ ಅಂತ ಯಾರ್ಯಾರಿಗೆ ತಲುಪ್ತಾ ಇದೆಯೋ ಖಂಡಿತವಾಗ್ಲೂ ನಿಮ್ಮಿಂದ ಯೂನಿವರ್ಸ್ ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದೆ, ಅದಕ್ಕೆ ಈ ಮ್ಯಾಟರ್ ನಿಮ್ಮವರೆಗೆ ತಲುಪ್ತಾ ಇದೆ. ದಯವಿಟ್ಟು ಇವತ್ತು ನಾಳೆ ಸಹ ನೀವು ಧ್ಯಾನದಲ್ಲಿ ಹೆಚ್ಚು ಹೆಚ್ಚು ಸಮಯ ಧ್ಯಾನದಲ್ಲಿ ಕೂತ್ಕೊಂಡು ನಮಗೆ ಮಾತ್ರ ಅಲ್ಲ, ಇಡೀ ಭೂಮಿಗೆ ಈ ಎನರ್ಜಿಯನ್ನು ನಾವು ಸ್ಟೋರ್ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇದ್ದೇವೆ. ಹೀಗೆ ಮಾಡೋದ್ರಿಂದ ಯುಗ ಪರಿವರ್ತನೆ ಆಗುತ್ತೆ. ಯುಗ ಪರಿವರ್ತನೆ ಆದರೆ ನಮಗೆ ಲಾಭ ಅಲ್ವಾ? ನಾವು ಯಾರಿಗಾಗಿ ಮಾಡ್ತಾ ಇಲ್ಲ, ನಮಗಾಗಿ ಮಾಡ್ತಾ ಇದ್ದೇವೆ. ಮುಂದೆ ನಮ್ಮ ಬರುವ ಜನ್ರೇಷನ್ಗಾಗಿ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳು, ನಮ್ಮ ಮೊಮ್ಮಕ್ಕಳಿಗಾಗಿ ಒಂದು ಸುಂದರವಾದ ಭೂಮಿಯನ್ನು ಕೊಟ್ಬಿಟ್ಟು ಹೋಗ್ಬೇಕಲ್ವಾ? ಸೊ ನಮ್ಮ ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಈ ಮಾತನ್ನು ಹೇಳ್ತಾ ಇದ್ದೇವಲ್ವ, ಇವತ್ತು ಅದನ್ನು ನಿಜವಾಗಲೂ ಮಾಡುವ ಸಮಯ ಬಂದಿದೆ. ಇದನ್ನ ಪತ್ರಿಸರು ಎಷ್ಟೋ ಸ್ಪೀಚಲ್ಲಿ ಹೇಳಿದ್ದಾರೆ. ಇಂತಹ ಒಂದು ಈ ಪೀರಿಯಡ್ಗಾಗಿನೇ ಎಷ್ಟೋ ಪಿರಮಿಡ್ಗಳ ಸ್ಥಾಪನೆ ಆಗಿದ್ದು ಮಾಸ್ಟರ್ಸ್. ಎಂಥ ಅದ್ಭುತ ಅಲ್ವಾ? ನಲ್ವತ್ ನಲ್ವತ್ತಾರು ವರ್ಷದ ಹಿಂದೆನೆ ಪತ್ರಿಸರ್ ಬಂದ್ಬಿಟ್ಟು ಧ್ಯಾನ ಪ್ರಚಾರ ಮಾಡಿ ಪಿರಮಿಡ್ಗಳನ್ನ ಕಟ್ಟಿಸಿದ್ದು ಯಾಕೆ ಅಂತಂದ್ರೆ, ಆ ಪಿರಮಿಡ್ ಎಲ್ಲ ಪವರ್ ಹೌಸಸ್. ಅಂತಹ ಪಿರಮಿಡಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿ ಇನ್ನೂ ಹೆಚ್ಚಿನ ಶಕ್ತಿಗಳನ್ನು ನಾವು ಕ್ಯಾಚ್ ಮಾಡಿಕೊಂಡ್ರೆ ಮುಂಬರುವ ಜನ್ರೇಷನ್ಗೆ ಅದು ಬೇಕಾಗಿರೋ ಒಂದು ವಿಷಯವಾಗಿದ್ದು, ಇದನ್ನು ಅರಿತ ಪತ್ರಿಸ್ಜಿ ನಲವತ್ತಾರು ವರ್ಷ ಹಿಂದೆಯಿಂದಾನೇ ಪಿರಮಿಡ್ ಪ್ರಚಾರ, ಧ್ಯಾನ ಪ್ರಚಾರ ಮಾಡ್ಕೊಂಡು ಬಂದರು. ನಾವುಗಳು, ನೀವು ಸಹ ಲಕ್ಷ ಲಕ್ಷ ಜನ್ಮದಿಂದ ಧ್ಯಾನ ಸಾಧನೆ ಮಾಡಿಕೊಂಡು ಇವತ್ತಿನ ಈ ಪೀರಿಯಡ್ಗಾಗಿನೇ ನಾವೆಲ್ಲ ಟ್ರೈನಪ್ ಆಗಿದ್ದು. ಸೊ ಮಾಸ್ಟರ್ಸ್, ಇಲ್ಲಿ ನಾವು ಎನ್ಲೈಟನ್ಡ್ ಆಗ್ತಾ ಇದ್ದೇವೆ. ಈ ಒಂದು ಲೈಟ್ ಏನು ಇದೆಯೋ, ಸೂರ್ಯದಿಂದ ಬಂದಿರುವ ಎನರ್ಜಿ, ಏನು ಹೇಳಿದ್ನಲ್ವ ನಾನು, ಗ್ಯಾಲಂಟಿಕ್ ಸೋರ್ಸ್ ಏನಿದೆಯೋ ಆ ಸೂರ್ಯದಿಂದ ಬಂದಿರುವ energy, love energy, light energy. So ಈ ಲೈಟ್ ಎನರ್ಜಿ ಆ್ಯಂಡ್ ಲವ್ ಎನರ್ಜಿಯಿಂದ ನಾವೆಲ್ಲರೂ ಎನ್ಲೈಟ್ಮೆಂಟ್ ಆಗಲಿಕ್ಕೆ ಸಹಾಯ ಮಾಡ್ತಾ ಇದೆ. ಆದರೆ ಅರ್ಹತೆ ಏನು ಅಂತಂದರೆ ಅಗೇನ್ ಶಾಕಾಹಾರ. ಯಾರು ಶಾಕಾಹಾರಿಗಳಾಗಿದ್ದಾರೋ ಅವರ ಕಾರ್ಬನ್ ಬಾಡಿ ಈಸಿಲಿ ಕ್ರಿಸ್ಟಲೈನ್ ಬಾಡಿಯಾಗಿ ಕನ್ವರ್ಟ್ ಆಗುತ್ತೆ.
ಸೊ ನಾವೆಲ್ಲರೂ ಕ್ರಿಸ್ಟಲೈನ್ ಬಾಡಿ ಆಗಲಿಕ್ಕಾಗಿ ಇಲ್ಲಿ ಧ್ಯಾನ ಮಾಡ್ತಾ ಇದ್ದೇವೆ. ಸೊ ಸಶರೀರ ಇದ್ದವರು ಧ್ಯಾನ ಮಾಡಿದರೆ ಮಾತ್ರ ಕ್ರಿಸ್ಟಲೈನ್ ಆಗ್ತೀವ ಅಂದರೆ ಇಲ್ಲ. ಯಾರು ಬಾಡಿ ವೆಕೇಟ್ ಮಾಡಿದಾರೋ ಅವರು ಸಹ ಅವರವರ ಡೈಮೆನ್ಷನ್ನಲ್ಲಿ ಈ ಧ್ಯಾನ ಮಾಡ್ತಾ ಇದ್ದಾರೆ. ಅವ್ರಿಗೆ ಆ ಜ್ಞಾನ ಇದೆ. ಅವರು ಆ ಡೈಮೆನ್ಷನ್ನಲ್ಲಿ ಬೇಕಾಗಿರುವ ಎನರ್ಜಿನ, ಅಲ್ಲಿ ಕೆಲಸ ಮಾಡಲಿಕ್ಕೆ ಬೇಕಾಗಿರುವ ಎನರ್ಜಿನ ಅವರು ತಗೊಳ್ತಾ ಇದ್ದಾರೆ. ಸೊ ಏನು ಇದು carbon body to crystalline body ಆಗುವ ವಿಷಯ ಏನಿದು ಅಂತಂದರೆ ಅಮರತ್ವಕ್ಕೆ ಹೋಗುವುದು. ಕ್ರಿಸ್ಟಲೈನ್ ಬಾಡಿ ಆಗಿಬಿಟ್ರೆ, ಯಾರು ಕ್ರಿಸ್ಟಲೈನ್ ಬಾಡಿ ಅಂದರೆ ಹನುಮಾನ್, ಮಹಾವತಾರ್ ಬಾಬಾಜಿ ಅವರೆಲ್ಲ ಕ್ರಿಸ್ಟಲೈನ್ ಬಾಡಿ. ಕ್ರಿಸ್ಟಲ್ಗೆ ಸಾವಿಲ್ಲ ಅನ್ನುವಂತೆ ಈ ಶರೀರಕ್ಕೂ ರೋಗಗಳು ಬರದ ಹಾಗೆ, ಸಾವು ಇಲ್ಲದ ಹಾಗೆ ಆಗಲಿಕ್ಕೆ ಆಗಿದ್ದೀವಿ. ಈ ಈ ಧ್ಯಾನ ಯಾರು ಮಾಡಿದಾರೋ ಅವರೆಲ್ಲ ಆ ಥರ ಆಗಿದ್ದಾರೆ. ಅವರ ಆಯುಷು ಬೆಳೆಯುತ್ತೆ, ಅವರಲ್ಲಿರುವ ರೋಗಗಳೆಲ್ಲ ನಾಶ ಆಗ್ತಾ ಹೋಗುತ್ತೆ, ಅವರಲ್ಲಿ ಅದ್ಭುತ ಎನ್ಲೈಟ್ಮೆಂಟ್ ಬಂದಿರುತ್ತಲ್ವ, ಸೊ ಅದ್ಭುತವಾದ ಶಕ್ತಿಗಳ ಸಂಗ್ರಹ ಆಗ್ತಾ ಹೋಗುತ್ತೆ, ನಿಮಗೆ ಇನ್ನು ಮೇಲೆ ಕಾಣಲಿಕ್ಕೆ ಶುರುವಾಗುತ್ತೆ. ಸೊ ಯಾವುದೇ ರೀತಿಯ ಯುದ್ಧಗಳು ನಡೆದ ಹಾಗೆ, ಯಾವ ಹೊಸ ರೋಗಗಳು ಹುಟ್ಟದ ಹಾಗೆ, ಆಮೇಲೆ ಕ್ರೂರತ್ವವು ಕಡಿಮೆ ಆಗುವ ಹಾಗೆ ಈ ಭೂಮಿಯ ಮೇಲೆ ವಿಶೇಷವಾದ ಒಂದು ಶಕ್ತಿ ಬಂದು ಆಗಿದೆ. ಇದನ್ನು ನಾವು ಸ್ವೀಕರಿಸಲೇಬೇಕು. ಸೊ ದಯವಿಟ್ಟು ಯಾರಿಗೆ ಇದರಲ್ಲಿ ವಿಶ್ವಾಸ ಇಲ್ಲ, ದಯವಿಟ್ಟು ಕೈ ಜೋಡಿಸಿ ನಾನು ಕೇಳ್ಕೊಳ್ತೇನೆ, ಅಪಶಬ್ದಗಳನ್ನು ನುಡಿಯಬೇಡಿ. ವಿಶ್ವಾಸ ಇಲ್ಲ ಅಂತಂದರೆ ನನ್ನ ವಿಡಿಯೋನ ಹಾಗೇ ಸ್ಕ್ರಾಲ್ ಮಾಡಿ ಮುಂದಕ್ಕೆ ಹೋಗ್ಬಿಡಿ. ವಿಶ್ವಾಸ ಇದ್ದವರು ಇದನ್ನು ನಂಬಿಕೆಯಿಂದ ಪ್ರತಿ ಕ್ಷಣವನ್ನು ನೀವು ಹೀಗೆ ಕಳಿಬೇಕು ವಿಶ್ವಾಸದಿಂದ. ಏನು ಅಂದರೆ ಯೋಗ ಪರಿವರ್ತನೆ ಆಗಿದೆ, ನಾವೆಲ್ಲ ಸತ್ಯಲೋಕದಲ್ಲಿ ಬಂದಾಗಿದೆ, ನಾವೆಲ್ಲ ಸತ್ಯಲೋಕವಾಸಿಗಳು. ಪತ್ರಿ ಸರ್ ಹೇಳ್ತಾ ಇದ್ರು, ನನಗೆ ಬೇರೆಯವ್ರದೆಲ್ಲ ಗೊತ್ತಿಲ್ಲ, ನಾನು ಮಾತ್ರ ಸತ್ಯಯುಗದಲ್ಲೇ ಬದುಕ್ತಾ ಇದ್ದೀನಿ ಅಂತ ಹೇಳಿದರು. ಸೊ ಅವರು ನಮ್ಮಂತೆ ಒಬ್ಬ ಮನುಷ್ಯರೇ ಅಲ್ವಾ, ಅವರು ಬಂದು ಸಾಧನೆ ಮಾಡಿ ಅಂತಹ ಒಂದು ಮಾತನ್ನು ಹೇಳಬಹುದು ಅಂದರೆ ನಾವು ಅವರ ಜೊತೆಯಲ್ಲೇ ಇದ್ದವರು, ನಾವು ಸಹ ಅದೇ ಆಗಬಹುದಲ್ಲ. ಅವರು ಸತ್ಯಯುಗದಲ್ಲಿ ಇದ್ದಾರೆ ಅಂದರೆ ನಾವು ಸತ್ಯಯುಗದಲ್ಲಿ ಇರಬಹುದಲ್ಲ, ಇದ್ದೇವೆ ಅಲ್ಲ. ಯಾರು ಅವೇರ್ನೆಸ್ನಲ್ಲಿ ಇರ್ತಾರೋ ಅವರಿಗೆ ಅದರ ಅನುಭವ ಬರುತ್ತೆ. ಯಾರು ಸುಖದಲ್ಲಿ ನೋಡಿ, ಸುಖದ ಸುಪ್ಪತ್ತಿಗೆಯಲ್ಲಿದ್ದು ಸಹ ಅಳ್ತಾ ಇರ್ತಾರಲ್ವ, ಅವ್ರಿಗೆ ಅದು ನರಕ ಅಲ್ವಾ. ಸುಖದ ಸುಪ್ಪತ್ತಿಗೆಯಲ್ಲಿ ಇದ್ದುಕೊಂಡು ಅಂದರೆ ಸ್ವರ್ಗದಲ್ಲಿ ಇದ್ದು ಸಹ ಅವರು ಅಳ್ತಾ ಇದ್ದರೆ ಅಲ್ಲಿಯೇ ಸ್ವರ್ಗ ಇದೆ, ಅಲ್ಲಿಯೇ ನರಕ ಇದೆ. ಸೊ ಎಲ್ಲಿ ಇದೆ ಸ್ವರ್ಗ ಮತ್ತು ನರಕ ಮತ್ತು ಈ ಯುಗಗಳು, ಸತ್ಯಯುಗ, ಕಲಿಯುಗ ನಮ್ಮ ಮನಸ್ಸಿನಲ್ಲಿದೆ. ನೀವು ಯೋಚನೆ ಮಾಡುವುದರಲ್ಲಿದೆ, ನಿಮ್ಮ ಮಾತಿನಲ್ಲಿದೆ. ಸೊ ಇದರಲ್ಲಿ ಒಂಚೂರು ಅವೇರ್ನೆಸ್ಸನ್ನು ತಗೊಂಡು ಬಂದು ಧ್ಯಾನದ ಶಕ್ತಿಯಿಂದ ಅವೇರ್ನೆಸ್ ಬಂದರೆ ಕ್ಲಾರಿಟಿ ಇರುತ್ತೆ.
ಪಿಕ್ಚರ್ ಕ್ಲಾರಿಟಿ ಇಲ್ಲದ ಕಾರಣ ನಾವು ಇವತ್ತು ಎಷ್ಟೋ ವಿಷಯಗಳನ್ನು ಸರಿಯಾದ ರೀತಿಯಲ್ಲಿ ಗ್ರಹಿಸ್ತಾ ಇಲ್ಲ. ಅದರಲ್ಲಿ ಕುಂದು ಕೊರತೆಗಳನ್ನು ಹುಡುಕೊಂಡು ಅಪನಂಬಿಕೆಯಿಂದ ನೋಡಲು ಶುರು ಮಾಡಿ ಅದು ಸತ್ಯವನ್ನೇ ನಾವು ಸುಳ್ಳು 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 ಅಂತ ಹೇಳ್ತಾ ಅದನ್ನು ಸುಳ್ಳು ಅಂತಲೇ ತಿಳಿತಾ ಜೀವನವನ್ನು ನಡೆಸ್ತಾ ಇದ್ದೇವೆ. ಸೊ ಇವತ್ತು ನಾನು ನಿಮ್ಮೆಲ್ಲರ ಮುಂದೆ ನಾನು ಅರಿತ ಈ ಸತ್ಯವನ್ನು ತಂದಿಟ್ಟಿದ್ದೇನೆ. ಯಾರಿಗೆ ಇದರಲ್ಲಿ ವಿಶ್ವಾಸ ಇದೆ, ದಯವಿಟ್ಟು ನಿಮ್ಮ ಒಂದು ಆನಂದವನ್ನು, ನಿಮ್ಮ ಒಂದು ಎಕ್ಸೈಟ್ಮೆಂಟನ್ನು ಕಮೆಂಟ್ ರೂಪದಲ್ಲಿ ನೀವು ಕಮೆಂಟ್ ಕೊಡ್ಬೋದು. ಸೊ ಯಾರಿಗೆ ವಿಶ್ವಾಸ ಇಲ್ಲ, ಪ್ಲೀಸ್ ಸ್ಕ್ರೋಲ್ ಮಾಡಿಕೊಂಡು ನೀವು ಬೇರೆ ನಿಮಗೆ ಇಷ್ಟವಾದ ರೀಲ್ಸನ್ನು ನೀವು ನೋಡಬಹುದು. So thank you very much masters, ನನಗೆ ಈ ಅವಕಾಶವನ್ನು ಕೊಟ್ಟಿದ್ದೀರಾ. ಹಾಗೆಯೇ ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇಂತಹ ಎಷ್ಟೋ ವಿಶೇಷ ಮಾತುಗಳನ್ನು ನಿಮ್ಮೆಲ್ಲರ ಮುಂದೆ ತೊಗೊಂಡು ಬರುವ ಒಂದು ರಿಸರ್ಚ್ ವರ್ಕ್ ಮಾಡ್ತಾನೇ ಇರ್ತೀನಿ ಮಾಸ್ಟರ್ಸ್. ನಾನು ನನ್ನ ನನ್ನ ಒಂದು ಒಂದು ಒಂದೇ ಒಂದು ಉದ್ದೇಶ ಏನಿದೆ ಅಂತಂದರೆ, ನಾವು ತಿಳಿದಿರೋದು ಮಾತ್ರನೇ ಪ್ರಪಂಚ ಅಲ್ಲ, ಕುಪಶ್ಚ ಮಂಡುಕ ಆಗುವುದು ಬೇಡ. ಅದನ್ನು ಬಿಟ್ಟು ಮತ್ತೆ ಎಷ್ಟೆಲ್ಲ ವಿಚಾರಗಳಿದೆ ನಮ್ಮೆಲ್ಲರ ಮುಂದೆ ಅದು ಬರಬೇಕು ಅಂತ ನಾವು ನಿಮ್ಮ ಎಲ್ಲರ ಮುಂದೆ ತೊಗೊಂಡು ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತೇನೆ. ದಯವಿಟ್ಟು ನನಗೆ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇವತ್ತಿನ ಮಾತನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. Thank you very much.